ಕೋಲಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಖತರ್ನಾಕ್ ಬೆಡ್ಶೀಟ್ ಗ್ಯಾಂಗ್. ಎಟಿಎಂಗೆ ನುಗ್ಗಿ ಸುಮಾರು 27 ಲಕ್ಷ ರೂಪಾಯಿಯನ್ನ ದೋಚ್ಕೊಂಡು ಪರಾರಿಯಾಗಿದ್ದಾರೆ. ಎಸ್, ಕೋಲಾರದ ಗಲ್ಪೇಟೆ ಪೊಲೀಸ್ ಠಾಣೆ ಸಮೀಪ ಇರುವ ಎಟಿಎಂನಲ್ಲಿ, SBI ATMನಲ್ಲಿ ಈ ಒಂದು ಕಳ್ಳತನ ನಡೆದಿದೆ. ಎಸ್ ನೋಡಿ, ಬೆಂಗಳೂರಿನ ಬಿದ್ರಹಳ್ಳಿಯಲ್ಲಿ ಭಾನುವಾರ ಬೆಳಗಿನ ಜಾವ 2:19ರ ಸಮಯದಲ್ಲಿ ಈ ಒಂದು ಬೆಡ್ಶೀಟ್ ಗ್ಯಾಂಗ್ ಖತರ್ನಾಕ್ ಕಳ್ಳರು ತಮ್ಮ ಕೈ ಚಳಕವನ್ನ ತೋರ್ಸೋಕೆ ಹೋಗಿದ್ದಾರೆ. ಆದ್ರೆ ಸೈರನ್ ಶಬ್ದ ಮೊಳಗಿದೆ. ಸೊ ಆಗ ಅಲ್ಲಿಂದ ಎಸ್ಕೇಪ್ ಆಗಿರುವಂತಹ ಕಳ್ಳರು ಏಕಾಏಕಿ ಕೋಲಾರದ ಕಡೆ ಬಂದಿದ್ದಾರೆ. ಅದು ಕೂಡ ಗಲ್ಪೇಟೆ ಪೊಲೀಸ್ ಠಾಣೆ ಸಮೀಪ ಇರುವ SBI ATMಗೆ ನುಗ್ಗಿದ್ದಾರೆ. ಭಾನುವಾರ ಬೆಳಗಿನ ಜಾವ 4:30ರ ಸಮಯದಲ್ಲಿ ಒಳಗಡೆ ಬಂದಂತಹ ಖತರ್ನಾಕ್ ಕಳ್ಳರು, ನೋಡಿ, ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಆಗಿ ಬೆಡ್ಶೀಟ್ ಇಂದ ತಮ್ಮ ಮುಖವನ್ನ ಕವರ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಕ್ಯಾಮ್ರಾಗೆ ಸ್ಪ್ರೇ ಮಾಡ್ತಾರೆ. ನಂತರ ತಮ್ಮ ಕೈ ಚಳಕವನ್ನ ತೋರಿಸಿರುವ ಅವರು ಸುಮಾರು 27 ಲಕ್ಷ ರೂಪಾಯಿಯನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇನ್ನು SP Nikhil ರವರು, ಶ್ವಾನದಳ ಹಾಗೆ ಬೆರಳಚ್ಚು ತಜ್ಞರು ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸದ್ಯ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರೆಸಿದ್ದಾರೆ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.